ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಸದಸ್ಯರಿಗೂ ಹಾಗೂ ಹೆಬ್ಬಾಳ್ ಗೃಹಿಣಿಯೂ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ನಾನು ಇರಲು ಇಲ್ಲದ ಅತ್ಯಂತ ಬಡ ಕುಟುಂಬದ ಮಗಳು ಅತ್ಯಂತ ಅತ್ಯಂತ ವಿದ್ಯಾರ್ಥಿಗಳು ಈ ಸಮಾಜದಲ್ಲಿ ಅತ್ಯಂತ ಬಡ ಕುಟುಂಬದ ಮಗಳು ಅತ್ಯಂತ ಅಧಿಕಾರಿಗಳು ರಾಜಕೀಯ ರಾಜಕೀಯ ನಾಯಕರ ಕೈಗೊಂಡಿ ಅಂತ ಕೆಲಸ ಮಾಡುತ್ತಿದ್ದಾರೆ ನಾನು ನನ್ನ ಗೆಳತಿ ಅವಳತ್ತು ನೈಂಟಿ ಸಿಕ್ಸ್ ಆಗಿದೆ ನಾವು ಆಸ್ಟೆಲ್ ಮತ್ತು ಬಿ ಸಿ ಕೇಳಿದರೆ ಪರ್ಸೆಂಟೇಜ್ ಮಾಡಿದರೆ ಆಗಲ್ಲ ತಿಮ್ಮಾಪುರ ಸಾಹೇಬ್ ಕೇಳಿದ್ರೆ ಮಾತ್ರ ತಗೋತೀವಿ ಅಂದರು ತಿಮ್ಮಾಪುರ ಸಾಹೇಬ್ ಆಫೀಸಲ್ಲಿ ಕೇಳಿದರೆ ಅವರು ಇಂತಹ ಕೆಟ್ಟ ರಾಜಕೀಯ ವ್ಯವಸ್ಥೆಯಿಂದ ಬೇಸತ್ತು ನನ್ನಂತಹ ಎಷ್ಟೋ ಬಡತನ ವಿದ್ಯಾರ್ಥಿಗಳು ಪ್ರತಿಭಾವಂತ ವಿದ್ಯಾರ್ಥಿಗಳು ಪರವಾಗಿ ಈ ಸನ್ಮಾನ ನಾನು ಈ ಸನ್ಮಾನವನ್ನು ತಿರಸ್ಕರಿಸುತ್ತೇನೆ ನನಗೆ ಯಾವುದೇ ಸನ್ಮಾನ ಬೇಡ ನನಗೆ ಸನ್ಮಾನಿಸಲು ಕರೆದಿರುವ ನಿಮಗೆಲ್ಲರಿಗೆ ತುಂಬಾ ಧನ್ಯವಾದಗಳು